KPSC ನಡೆಸಿದಂತಹ KAS ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿತ್ತು. ಅದನ್ನು ಖಂಡಿಸಿ ಸಾಕಷ್ಟು ಹೋರಾಟ ಮಾಡಿದ್ವಿ ಮತ್ತೆ ಪಾದಯಾತ್ರೆ ಮಾಡಿದ್ವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಕೊನೆಯಲ್ಲಿ KPSC ಮತ್ತೆ ಸರ್ಕಾರ ಸ್ಪಂದಿಸಿಲ್ಲ. ಅದಾದ್ಮೇಲೆ ಕೋರ್ಟಲ್ಲಿ ಕೂಡ ಒಬ್ಬರಿಗೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಒಬ್ಬರಿಗೆ ರಿಲೀಫ್ ಸಿಕ್ಕಿತ್ತು. ಅಂದ್ರೆ 10844 ಅಂದ್ರೆ ತ್ರಿವೇಣಿ DM ಮೇಡಮ್ಗೆ ಅವರಿಗೆ ರಿಲೀಫ್ ಸಿಕ್ಕಾದ್ಮೇಲೆ ಆ ಒಂದು ಆರ್ಡರ್ ಇಟ್ಕೊಂಡು ಸುಮಾರು ಒಂದು 300+ ಸ್ಟೂಡೆಂಟ್ಸ್ಗೆ ರಿಲೀಫ್ ಸಿಕ್ಕಿತ್ತು. ಪ್ರಿಲಿಮ್ಸಿಂದ ಮೈನ್ಸಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಅದಾದ್ಮೇಲೆ ನಾವು ಈಗ ಕ್ಯಾಟಲ್ ಕೂಡ 349 ಸ್ಟೂಡೆಂಟ್ಸ್ದು ಅಂದರೆ ಫೈಲ್ ಮಾಡಿದ್ದೀವಿ, ರಿಟ್ ಫೈಲ್ ಮಾಡಿದ್ದೀವಿ. ಮತ್ತೆ ಹೈಕೋರ್ಟಲ್ಲೂ ನಾವು ಕೆಲವೊಂದು ಕೇಸಸ್ ಇದೆ. ಇದ್ರ ಜೊತೆ ಏನಪ್ಪಾ ಅಂದ್ರೆ 700 ಚೇಂಜಸ್ ಇನ್ನೊಂದು ನಾವು ಫೈಲ್ ಮಾಡ್ಬೇಕು ಅನ್ಕೊಂಡಿದೀವಿ. ಈ ವೀಕಲ್ಲಿ ಮಾಡ್ತೀವಿ. ಅದಾದ್ಮೇಲೆ ಇನ್ನೊಂದು 500 ಸ್ಟೂಡೆಂಟ್ಸು ಮತ್ತೆ 1000 ಸ್ಟೂಡೆಂಟ್ಸ್, ಹಿಂಗೆ ಎಷ್ಟು ಜನ ಸ್ಟೂಡೆಂಟ್ಸ್ ನೀವು ಅಪ್ಲಿಕೇಶನ್ ಮತ್ತೆ ಅಡ್ಮಿಟ್ ಕಾರ್ಡ್ ತೊಗೊಂಬಂದು ಕೊಡ್ತೀರಾ, ಅಷ್ಟು ಜನದ್ದು ನಾವು ಕೋರ್ಟಲ್ಲಿ ಫೈಲ್ ಮಾಡ್ತೀವಿ. ಅಂದ್ರೆ ಫಸ್ಟು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಲ್ಲೇ ಫೈಲ್ ಮಾಡ್ತಾ ಇದೀವಿ. ಸ್ಟೂಡೆಂಟ್ಸ್ ಏನಪ್ಪಾ ಅಂತಂದ್ರೆ KPSC ನಡೆಸಿದಂತಹ ಅಂದ್ರೆ ಒಂದು ಕೀ ಆನ್ಸರ್ ಬಿಟ್ಟಾದ್ಮೇಲೆ ತುಂಬಾ ಸ್ಟೂಡೆಂಟ್ಸು ಅಬ್ಜೆಕ್ಷನ್ ಫೈಲ್ ಮಾಡಿದ್ರಿ. ಅಂದ್ರೆ ಒಂದು ಅಬ್ಜೆಕ್ಷನ್ ಒಂದು ಕ್ವಶನ್ಸ್ಗೆ 50 ರುಪೀಸ್ ಚಾರ್ಜ್ ಮಾಡಿದ್ರು KPSC ಇಂದ. ಕೆಲವೊಂದು ಸ್ಟೂಡೆಂಟ್ಸ್ 10 ಕ್ವಶನ್ಗೆ 10 questions, 20 question, 30 question, 40 questions, 50 questions, ಈ ಥರ 60 ಕ್ವಶನ್ಸ್, 70 ಕ್ವಶನ್ಸ್ ತನಕ ಅಬ್ಜೆಕ್ಷನ್ ಫೈಲ್ ಮಾಡಿದ್ರ. ಅಬ್ಜೆಕ್ಷನ್ ಫೈಲ್ ಮಾಡಾದ್ಮೇಲೆ ಪೋಸ್ಟ್ ಆಫೀಸಲ್ಲಿ ಅಂದ್ರೆ ಒಂದು ಅಕ್ನಾಲಜ್ಮೆಂಟ್ ಸ್ಲಿಪ್ ಬರುತ್ತೆ. ಈಚ್ ಕ್ವಶನ್ಸ್ಗೆ ಒಂದು ಸ್ಲಿಪ್, ಅಂದ್ರೆ 50 ರುಪೀಸ್ದು ಒಂದು ಅಕ್ನಾಲಜ್ಮೆಂಟ್ ಸ್ಲಿಪ್ ಬರುತ್ತೆ. ಆ ಅಕ್ನಾಲಜ್ಮೆಂಟ್ ಸ್ಲಿಪ್ಪು ನಮಗೆ ಕೊಟ್ಟರೆ ಅದನ್ನ ಕೋರ್ಟಿಗೆ ಒಂದು ಎವಿಡೆನ್ಸ್ ಆಗಿ ಅದನ್ನ ಕೊಡ್ಬೋದು. ಅಂದ್ರೆ ಈಗ ಆಲ್ರೆಡಿ ತುಂಬಾ ಸ್ಟೂಡೆಂಟ್ಸ್ ನಮಗೆ ಕೊಟ್ಟಿದ್ದಾರೆ. ಅದನ್ನ ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ. ಅದೇ ರೀತಿ ಸಾವಿರಾರು ಸಂಖ್ಯೆಯಲ್ಲಿ ನಮಗೆ ಆ ಒಂದು ಅಕ್ನಾಲಜ್ಮೆಂಟ್ ಸ್ಲಿಪ್ ಬಂದ್ರೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮತ್ತೆ ಈ ಒಂದು ಅರ್ಜೆಂಟ್ ಅಂದ್ರೆ ಯಾರೆಲ್ಲ ಸ್ಟೂಡೆಂಟ್ಸ್ ಇದ್ದೀರಾ, ಇಡೀ ಆಲ್ ಓವರ್ ಕರ್ನಾಟಕ ಯಾರೇ ಇದ್ರು, ಯಾರ್ದಾದ್ರೂ ಸ್ಟೂಡೆಂಟ್ಸ್ ಕಡೆಯಿಂದ ನಮಗೆ AKSSA office ಅಂದ್ರೆ ರಾಜಾಜಿನಗರದಲ್ಲಿ ಅಲ್ಲಿಗೆ ತೊಗೊಂಬಂದು ಕಳ್ಸಿದ್ರೆ ನಾವು ಅದನ್ನ ಕಲೆಕ್ಟ್ ಮಾಡ್ಕೊಂಡು ನಾವು ಅದನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ. ಇದ್ರ ಜೊತೆ ಇನ್ನು ಸ್ಟೂಡೆಂಟ್ಸ್ ಎಷ್ಟು ಜನ ಅಪ್ಲಿಕೇಶನ್ ಮತ್ತೆ ಅಡ್ಮಿಟ್ ಕಾರ್ಡ್ ಕೊಟ್ಟಿಲ್ಲ ನಮಗೆ, ಅಷ್ಟು ಜನ ನಮಗೆ ಅಪ್ಲಿಕೇಶನ್ ಮತ್ತೆ ಅಡ್ಮಿಟ್ ಕಾರ್ಡ್ ಕೊಡಿ. ಯಾಕೆಂದ್ರೆ ಡಿಲೇ ಮಾಡಕ್ ಹೋಗ್ಬೇಡಿ. ಮತ್ತೆ ನೀವು ಸ್ವಂತ ಇಂಡಿವಿಜುವಲ್ ಕೇಸಸ್ ಕೂಡ ಹಾಕ್ಬೋದು. ಯಾಕೆಂದ್ರೆ ನಂಬರ್ ಆಫ್ ಕೇಸಸ್ ಜಾಸ್ತಿ ಆದಷ್ಟು ನಮಗೆ ಅಂದ್ರೆ ಒಂದು KAS ರೀ ಎಕ್ಸಾಮ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಅವ್ರು ಹೈಕೋರ್ಟೇ ಒಪ್ಕೊಂಡಿದೆ, ಅಂದ್ರೆ ಕನ್ನಡದಲ್ಲಿ ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಇಷ್ಟು ಜನಕ್ಕೆ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೆ ಕ್ಯಾಟಲ್ಲೂ ಹೇಳಿದ್ದಾರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಲಿ ಯಾವ ಗುಡ್ ಗ್ರೌಂಡ್ಸ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ಎಲ್ಲ ನೋಡಿದ್ರೆ ಇದು ಮೆಜಾರಿಟಿ ಏನಪ್ಪಾ ಅಂದ್ರೆ KAS ರೀ ಎಕ್ಸಾಮೇ ಆಗಬೇಕು. ಅದೊಂದು ಒಂದೇ ಸೊಲ್ಯೂಷನ್ಸ್ ಇರೋದು, ಬೇರೆ ಇನ್ನೇನಿಲ್ಲ ಕೋರ್ಟಲ್ಲಿ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ ಏನಪ್ಪಾ ಅಂತಂದ್ರೆ ಈ ಒಂದು ಅಕ್ನಾಲಜ್ಮೆಂಟ್ ಸ್ಲಿಪ್ಪು ಮತ್ತೆ ಅಪ್ಲಿಕೇಶನ್ ಅಡ್ಮಿಟ್ ಕಾರ್ಡು ಸಂಘಟನೆಗೆ ಅಂದ್ರೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಗೆ ತಗೊಂಬಂದು ಆಫೀಸಲ್ಲಿ ತಲುಪಿಸ್ಕೊಟ್ರೆ ನಿಮಗೆ ಬೇರೆ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, ನಮಸ್ಕಾರ.